ಅವರಿದ್ದಾರೆ. ನಮಸ್ಕಾರ. ಇನ್ನು ಬಿಜೆಪಿ ವಕ್ತಾರರಾಗಿರುವಂಥ ಸಿದ್ದನಗೌಡರವರು ಝೂಮ್ನಿಂದ ಕನೆಕ್ಟ್ ಆಗಿದ್ದಾರೆ. ನಮಸ್ಕಾರ ಸಿದ್ದನಗೌಡ್ರೆ.
ನಮಸ್ಕಾರ.
ಓಕೆ, ಹಾಗೇ ರೀ ಸಂಪರ್ಕದಲ್ಲಿ ಮಾತಾಡ್ತೀನಿ ನಿಮ್ಮ ಜೊತೆ. ದಿನೇಶ್ ಅವರೇ, ಬರಬೇಕಾದಂಥ ಹಣ ಕೇಂದ್ರದಿಂದ ಸಕಾಲಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಇಂಬ್ಯಾಲೆನ್ಸ್ ಆಗಿಬಿಡುತ್ತೆ, ಬ್ಯಾಲೆನ್ಸ್ ತಪ್ಪತ್ತೆ. ಸೊ ಸಿದ್ದರಾಮಯ್ಯನವರು ಇವತ್ತು ಅಂಕಿಅಂಶಗಳ ಪ್ರಕಾರವೇ ಎಲ್ಲವನ್ನ ಉಲ್ಲೇಖ ಮಾಡಿದ್ದಾರೆ. ಸೊ ಇಲ್ಲಿ ಬಿಜೆಪಿ ಸಂಸದರ ಒತ್ತಾಯದ ಜೊತೆಗೆ ರಾಜ್ಯಕ್ಕೆ ಇದು ಅನಿವಾರ್ಯ, ಅವಶ್ಯಕ ಅಂತ ಹೇಳಿ ರಾಜ್ಯ ಮಟ್ಟದಲ್ಲೂ ಕೂಡ ಒಂದಷ್ಟು ಒತ್ತಾಯಗಳು ಬರಬೇಕು. ಆ್ಯಂಡ್ ಒತ್ತಾಯ ಮಾಡೋದಲ್ಲ, ಇದು ಆಟೋ ವರ್ಕ್ ಆಗಬೇಕು, ಅದು ಆಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇದ್ರ ಬಗ್ಗೆ ಹೇಳೋದಾದರೆ, ಇವತ್ತು ಕರ್ನಾಟಕ ಬಂದು ಸೆಕೆಂಡ್ ಲಾರ್ಜೆಸ್ಟ್ ಎಕಾನಮಿ ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಕೊಡ್ತಾ ಇರೋದು.
ಹೌದು.
ಮತ್ತು ಇವತ್ತು ಏನು ಸಿದ್ದರಾಮಯ್ಯನವರು ಎತ್ತಿರುವಂಥ ಪ್ರಶ್ನೆ ಬಂದು ಅದು ಕೇಂದ್ರದ ಅನುದಾನ ಬಂದು ಏನು ಈ ದಿಶಾ ಅಂತ ಏನೇ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಅನೌನ್ಸ್ಮೆಂಟ್ ಡೆವಲಪ್ಮೆಂಟ್ಸು ಮತ್ತು ಡಿಸೇಬಲ್ಡು ಅವ್ರಿಗೆ ಕೊಡುವಂಥ ಪೆನ್ಷನ್ಸ್ಗಳಾಗಿರ್ಬೋದು, ಓಲ್ಡ್ ಏಜ್ ಪೆನ್ಷನ್ಸ್ಗಳಾಗಿರ್ಬೋದು, ಇವೆಲ್ಲ ಕೇಂದ್ರ ಸರ್ಕಾರದ ಅನುದಾನ ಕೂಡ ಸೇರಿರುತ್ತೆ. ಇದಕ್ಕೆ ನಮ್ಮ ರಾಜ್ಯ ಸರ್ಕಾರ ಡೆಲ್ಲಿನಲ್ಲಿ ಒಂದು MP cell ಅಂತಲೇ ಮಾಡಿದೆ. MP cell ಮಾಡಿ ಅದಕ್ಕೆ ನಮ್ಮ ಏನು ಕರ್ನಾಟಕದಿಂದ ಎಲೆಕ್ಟ್ ಆಗಿರುವಂಥ ಮಿನಿಸ್ಟ್ರುಗಳು ಕೂಡ ಆ MP ಸೆಲ್ಲಲ್ಲಿ ಇರ್ತಾರೆ. ಅಂದರೆ ಕೇಂದ್ರ ಸರ್ಕಾರ, ಅದು ಯಾವುದೇ ಸರ್ಕಾರ ಇರ್ಬೋದು, MP ಸೆಲ್ಗಳು ಇದ್ದಾರೆ. ಒಬ್ಬರು IAS ಆಫೀಸರ್ನು ನಿಯೋಜನೆ ಮಾಡಿದ್ದಾರೆ ಫಾಲೋ ಅಪ್ ಮಾಡೋದಕ್ಕೆ. ಮತ್ತು ಇಬ್ಬರು ಸ್ಪೆಷಲ್ ರೆಪ್ರೆಸೆಂಟೇಟಿವ್ಸು ಯಾರು, TB Jayachandra ಮತ್ತು ಪ್ರಕಾಶ್ ಹುಕ್ಕೇರಿ, ಇಷ್ಟು ಜನನ ಇಟ್ಟಿದ್ದಾರೆ. ಬಟ್ ಇವ್ರು ಏನು ಕೆಲಸ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಅಂದರೆ ರಾಜ್ಯದಿಂದ ಎಲೆಕ್ಟ್ ಆಗಿರುವಂಥ ಮಂತ್ರಿಗಳಾಗಿರ್ಬೋದು, ಹಣಕಾಸು ಮಂತ್ರಿನೇ ರಾಜ್ಯದ ಏನು ಮೆಂಬರು, ಮತ್ತು ಇಷ್ಟು ಜನ ಲೋಕಸಭೆಯಿಂದ ಗೆದ್ದು ಹೋಗಿದ್ದಾರೆ, ಮತ್ತು ಇಷ್ಟು ಜನ ಅಲ್ಲಿ ಕೂತಿದ್ದಾರೆ. ಯಾರು ಏನೋ ಇಲ್ಲಿ ಹೋಗಿ ಇಲ್ಲಿಂದ ಕೇಳಬೇಕು ಅನ್ನೋವಂಥ ಪ್ರಶ್ನೆ ಇಲ್ಲ. ಅಲ್ಲಿ ಕರ್ನಾಟಕ ಭವನನೇ ಅದಕ್ಕೆ ಅಂತ ನಿಯೋಜನೆ ಮಾಡಿ ಅದಕ್ಕೆ ಕೋಟ್ಯಾಂತರ ರೂಪಾಯಿ ವ್ಯಯಿಸ್ತಾ ಇದ್ದಾರೆ ರಾಜ್ಯ ಸರ್ಕಾರ.
ಹೌದು.
ಒಬ್ಬ IAS ಆಫೀಸರ್ಗೆ ಒಂದು ಮನೆ, ಒಂದು ಕಾರು, ಪ್ರತಿಯೊಂದು ಕೊಟ್ಟಿದ್ದಾರೆ. ಮತ್ತು ಈ TB Jayachandra ಅವರು ಇರ್ಬೋದು, ಪ್ರಕಾಶ್ ಹುಕ್ಕೇರಿ ಅವರು ಇರ್ಬೋದು, ಇವ್ರು ಹೋಗೋ ಬರೋ ಫ್ಲೈಟ್ ಚಾರ್ಜಿಂದ ಊಟ ಮಾಡಿದ್ದು ತಿಂಡಿದ್ದು ಎಲ್ಲಾನು ಕೊಡ್ತಾ ಇದ್ದಾರೆ. ಬಟ್ ಇವ್ರು ಕೆಲಸ ಮಾಡ್ತಾ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಮತ್ತೆ ರಾಜ್ಯದಿಂದ ಸಂಸದರಾಗಿ ಹೋದವ್ರು ಏನು ಕೆಲಸ ಮಾಡ್ತಾ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಮತ್ತೆ ರಾಜ್ಯದಿಂದ ಸೆಲೆಕ್ಟ್ ಆಗಿರುವಂಥ ಕೇಂದ್ರದಲ್ಲಿರೋ ಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಪ್ರತಿ ಬಾರಿ ನಾವು ಕೇಂದ್ರಕ್ಕೆ ಇಲ್ಲಿಂದ ಮುಖ್ಯಮಂತ್ರಿಗಳು ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ನಮಗೆ ತಂದಿಟ್ಟಿದ್ದಾರೆ.
ಕೇಳಿ ಪಡ್ಕೊಳ್ಳೋದು.
ಅದೇ ಕೇಳಬೇಕು, ಇಲ್ಲ ಅಲ್ಲೋಗಿ ಧರಣಿ ಮಾಡಬೇಕು, ಅಥವಾ ಈ ಸುಪ್ರೀಂ ಕೋರ್ಟಲ್ಲಿ ಹೋಗಿ ಮನವಿ ಸಲ್ಲಿಸಬೇಕು. ಈ ಲೆವೆಲ್ಗೆ ನಮ್ಮನ್ನು ಶೋಷಣೆ ಮಾಡ್ತಾ ಇರೋದು ಮಾತ್ರ. ಇದಕ್ಕೆ ನಮ್ಗೆಲ್ಲೋ ಒಂದು ಕಡೆ ಅನ್ಯಾಯ ಭಾರಿ ಪ್ರಮಾಣದಲ್ಲಿ ಆಗ್ತಾ ಇದೆ. ಯಾಕಂದರೆ ನೋಡಿ, ಇದೇನು 4.5 ಲಕ್ಷ ಕೋಟಿ ಇವ್ರು ಕೇಳ್ತಾ ಇರೋದೆಷ್ಟು? 4,000 ಕೋಟಿ. 4.5 ಲಕ್ಷ ಕೋಟಿ GST ಹೋಗೋ ಕಡೆ 4,000 ಕೋಟಿ ಕೊಡೋದಕ್ಕೆ ಇವರು ಹಿಂದೇಟಾಗ್ತಾರೆ ಅಂದರೆ, ಪ್ರತಿಯೊಂದಕ್ಕೂ ಅಬ್ಜೆಕ್ಷನ್ಸ್ಗಳು ರೈಸ್ ಮಾಡ್ತಾರೆ ಅಂದರೆ, ಇದು ಯಾವ ರೀತಿಯ ನಮ್ಮ ದೌರ್ಬಲ್ಯ? ಅಂದರೆ ನಾವು ಕನ್ನಡಿಗರು ಅಥವಾ ಸೌತ್ ಇಂಡಿಯನ್ಸ್ ಅನ್ನೋ ಒಂದು ಇಲ್ಲಿ BJP ನೆಲೆ ಕಚ್ಚಿಲ್ಲ ಅನ್ನೋದೇ ಒಂದನ್ನು ದ್ವೇಷವಾಗಿಟ್ಟುಕೊಂಡು ಅವರು ನಮಗೆ ಹಣಕಾಸುಗಳನ್ನ ಕೊಡ್ತಾ ಇಲ್ವಾ? ಅಥವಾ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ರಾಜ್ಯಪಾಲರ ಅಂಕಿತಗಳು ಹಾಕೋದಕ್ಕೂ ಕೂಡ ಅವರು ಇವತ್ತು ರಾಷ್ಟ್ರಪತಿ ಮೊರೆ ಹೋಗಬೇಕಾಗಿದೆ, ಸುಪ್ರೀಂ ಕೋರ್ಟ್ ಮೊರೆ ಹೋಗಬೇಕಾಗಿದೆ. ಈ ಒಂದು ಪರಿಸ್ಥಿತಿಗೆ ಎಲ್ಲಿ BJP ಆಡಳಿತ ಇಲ್ಲ, ಅಲ್ಲಿ ಈ ಒಂದು ಪ್ರಬಲವಾದ ಒಂದು ಏನು ಆಡಳಿತ ದುರ್ಬಳಕೆ ಮಾಡ್ತಾ ಇರೋದು ಕೇಂದ್ರ ಸರ್ಕಾರದಿಂದ ನಮಗೆ ಎದ್ದು ಕಾಣ್ತಾ ಇದೆ.
ರೈಟ್.
ಮತ್ತು ಇದಕ್ಕೆ ನಮ್ಮ ಮಂತ್ರಿಗಳಾಗಿರ್ಬೋದು, MPಗಳಾಗ್ಬೋದು, ಈಗ ಅಲ್ಲಿ MP cell ಅಂತಲೇ ಮಾಡಿದ ಮೇಲೆ ಅವರು ಅಲ್ಲಿ ಹೋಗಿ ಇದನ್ನು ವರ್ಕ್ ಮಾಡಬೇಕು.
ಹೌದು.
ವರ್ಕ್ ಮಾಡಲಿಲ್ಲ ಅಂದರೆ ಇವ್ರನ್ನ ಯಾತಕ್ಕೆ ಜನರು ನಾವು MPಗಳನ್ನ ಸೆಲೆಕ್ಟ್ ಮಾಡಿ ಅಲ್ಲಿ ತನಕ ಕಳಿಸಿರ್ಬೋದು. ಇದು ಪಕ್ಷಾತೀತವಾಗಿ ಕೆಲಸ ಮಾಡಬೇಕಾದ ಕೆಲಸ.
ಹೌದು.
ಇದರಲ್ಲಿ JDS, Congress, BJP ಅನ್ನೋದು ಬರೋದಿಲ್ಲ.
ಇಲ್ವೇ ಇಲ್ಲ. ಹ್ಮ್ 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 ರಾಜ್ಯ.
ಮೇಯ್ನಾಗಿ ನಾವು ಕರ್ನಾಟಕ ರಾಜ್ಯ ಅನ್ನೋದು ಬರಬೇಕು, ಕರ್ನಾಟಕದ ಹಿತಾಸಕ್ತಿ ಆಗಬೇಕು, ಕರ್ನಾಟಕದ ಪ್ರಾಜೆಕ್ಟ್ಗಳಾಗಬೇಕು. ಇದು ಕೇಂದ್ರ ಮತ್ತು ರಾಜ್ಯ ಎರಡು ಅನುದಾನದಲ್ಲಿ ವರ್ಕ್ ಆಗುವಂಥ ಪ್ರಾಜೆಕ್ಟ್ಗಳು. ಅಪ್ಪಿತಪ್ಪಿ ರಾಜ್ಯ ಸರ್ಕಾರ ಏನಾದ್ರು ಅನುದಾನ ಬಿಡಲಿಲ್ಲ ಅಂದರೆ ಅವರು ಫಸ್ಟ್ ಎತ್ತುತ್ತಾರೆ, ಅವರು ರಾಜ್ಯ ಸರ್ಕಾರ ಫಂಡ್ಸ್ ಕೊಟ್ಟಿಲ್ಲ, ಅದಕ್ಕೆ ನಾವು ಕೊಟ್ಟಿಲ್ಲ ಅಂತ. ಇಲ್ಲಿ ಇವರು ರಿಲೀಸ್ ಮಾಡಿದ್ದು ಡಿಫಿಸಿಟ್ ಆಗ್ತಾ ಇರೋದು ಇವತ್ತು ನಮಗೆ ಕೇಂದ್ರ ಸರ್ಕಾರದ ಕಡೆಯಿಂದ.
ಜಾಯಿನ್ ಆಗಿದ್ದೀನಿ.
ಆಮೇಲೆ ಅದನ್ನು ಇನ್ ಟೈಮಲ್ಲಿ ಕೊಡಲ್ಲ, ಯಾವುದೋ ಒಂದು ಅದೇ ಈಗ ಮಾರ್ಚ್ ಇಯರ್ ಎಂಡು ಆ ಟೈಮಲ್ಲಿ ಕೊಟ್ಬಿಟ್ಟು ಕೊಟ್ಟಿದ್ದೀವಿ ಅಂತ ಹೇಳ್ಕೊಳ್ಳೋದು, ಈ ಥರ ಒಂದು ಗಿಮಿಕ್ಸ್ಗಳನ್ನ ಇವರು ಸ್ಟಾಪ್ ಮಾಡಬೇಕು ಅಂತ ನಾನು ಅಭಿಪ್ರಾಯ ಪಡ್ತಾ ಇದ್ದೀನಿ.
ರೈಟ್ ರೈಟ್ ರೈಟ್. ನಾಗೇಂದ್ರ ಅವರೇ, ಸಕಾಲ.